ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. Good morning all of you. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಮ್ಮ ಇಕ್ಕೋಣಗ ಮಾಲ್ದಿ ಅಂದ್ರೆ ಭಾಳ ಇಷ್ಟ ಅಂತ ಕೇಸ ನಾ ಪುಟಾಣಿ, ಇಲೈಚಿ, ಸೋಪ, ಬೆಲ್ಲ ಎಲ್ಲ ತಗೊಂಡಿಟ್ಟೀನಿ. ಈಗ ಇಷ್ಟು ಚಪಾತಿ ಮಾಡ್ಕೊಂಡಿದ್ದಲ್ರಿ. ಈಗ ನಾ ಬಡ ಬಡ ನಾ ಮಾಲ್ದಿ ಮಾಡ್ಕೊತೀನಿ. ಹಾಗೆ ಅಂದ್ರೆ ನೋಡ್ರಿ, ಇಷ್ಟು ನಾ ಭಾಂಡೆನೂ ತಿಕ್ಕಬೇಕು. ಈಗ ಮಿಕ್ಕೋಣ ರೆಡಿ ಆಗ್ಲಕತ್ತಾನ. ಈಗ ಬಡ ಬಡ ಅವ್ರಿಗೆ ಚಾ ಇಟ್ಟು ಈಗ ನಾ ಮಾಲ್ದಿ ಮಾಡ್ಕೊಂಡು ಇಷ್ಟು ನಾ ಭಾಂಡೆ ತಿಕ್ಕತ್ತೀನಿ ನೋಡ್ರಿ. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ್ರಿ. ಹೊರಗಿನ ವಾತಾವರಣ ನೋಡಮ್ ಬರ್ರಿ. ನೋಡ್ರಿ, ಈಗ ಹೊರಗಿನ ವಾತಾವರಣ ಹಿಂಗದ ರೀ. ಅಲ್ಲಿ ನೋಡ್ರಿ, ಎಷ್ಟು ಚಂದ ಕುಂತವ ನೋಡ್ರಿ ಎಲ್ಲ ಗುಬ್ಬಿ ಪುಬ್ಬಿ ಎಲ್ಲ. ಮಸ್ತ್ ಅನ್ನತ್ತ. ಮೌಸಮ್ ಎಲ್ಲ ಬೆಸ್ಟ್ ಅದ. ನಾಯಿಗಳೆಲ್ಲ ಓಡಾಡಕತ್ತಾವ. ಚಲೋ ಅದ ಮೌಸಮ. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮ್. ನೋಡ್ರಿ, ಅವರಿಬ್ಬರದು ಕ್ವಶನ್ ಆನ್ಸರ್ ನಡೆದದ ನೋಡಿ. ಸಂತೋಷ್ ಅವ್ನಿಗೆ ಕ್ವಶನ್ ಕೇಳತ್ತಾರ. ಒಂದು ಪೇಪರ್ ನಡೆದದಲ್ರಿ, ಅದಕ್ಕೋಸ್ಕರ. ಜಲ್ದಿ ಜಲ್ದಿ ಮಾಡಿ, ಟೈಮ್ ಇಲ್ಲ.
Who are the passengers?
Huh? The passengers is birds, animal, and hen.
Hen क्यों नहीं आएगा इसमें?
Hen तो है यार, यहाँ पर hen.
हाँ, हेंस है वो।
Hens and goat, goat भी है क्या?
Parrot.
Parrot and
ಚಲೋ, ಜಲ್ದಿ ಜಲ್ದಿ ಕರೋ. ಈಗ ಮಾಲ್ದಿನೂ ರೆಡಿ ಆಗ್ಯದ. ಈಗ ನಾ ಇದಕ್ಕೆ ಮಿಕ್ಸ್ ಮಾಡ್ಲಕತ್ತೀನಿ ನೋಡ್ರಿ. ಇಷ್ಟನ್ನ ಈಗ ಮಿಕ್ಸ್ ಮಾಡಿದ್ರೆ ಈಗ ಮಾಲ್ದಿ ರೆಡಿ ಆಗ್ತದ ನೋಡ್ರಿ. ನೋಡ್ರಿ, ಈಗ ಮಾಲ್ದಿ ರೆಡಿ ಆಗ್ಯದ ನೋಡ್ರಿ ಈಗ ಮಸ್ತ್ ಅನ್ನತ್ತ.
Ring of fire.
ನೋಡ್ರಿ, ಈಗ ಮಿಕ್ಕೊಂಡೊಂದು ಟಿಫಿನು ರೆಡಿ ಆಯಿತು. ಅವ್ನ ಸಲುವಾಗಿ ಮಾಡೋದೈತೆ ನೋಡ್ರಿ. ಈಗ ಎಲ್ಲರಿಗೆ ಪ್ಯಾಕ್ ಮಾಡ್ಕೊಡ್ಬೇಕು. ಭಾಬಿಗೆ ಮತ್ತು ಜಸ್ಲಿನ್ ಅವ್ರ ಮಮ್ಮಿಗೆ ಮತ್ತು ದೇವರಾಜ್ ಅವ್ರ ಮಮ್ಮಿಗೆ ಎಲ್ಲರೂ ಬೇಕಂದ್ರೆ ಈಗ ಅದಕ್ಕೋಸ್ಕರನೇ ಜಾಸ್ತಿ ಮಾಡೀನಿ. ಈಗ ಎಲ್ಲರಿಗೆ ಪ್ಯಾಕ್ ಮಾಡ್ಕೊಡ್ತೀನಿ ರೀ ಈಗತ್ತೆ ಆಮ್ಯಾಗ.
Round it.
ಈಗ ಒಂದು ಆಗೋಣ ಅವ್ನಿಗೆ ಒಯ್ದು ಬಿಟ್ಟು ಬಾ ನೋಡಿ ಪಟ ಪಟ, ಟೈಮ್ ಆಲತ್ತದ. ಹಾಂ, ಜಲ್ದಿ ಜಲ್ದಿ ಮಾಡಿರಿ.
Did the kite fly high or low? The kite fly high.
ಎಲ್ಲರಿಗೂ hi.
Hello.
Welcome to
Ambika Santosh kutumba.
ಹಾಂ, ಹಿಂಗದ ನೋಡ್ರಿ. ಸ್ವಲ್ಪ ಭಾಬಿಗೆ ಹಾಸ್ಪಿಟಲ್ಗೆ ಹೋಗೋದಂತ ಬಾ ಅಂಬಿಕಾ ಅಲ್ಲಕತ್ತಾರ. ಹೆಂಗ ಸಂತೋಷ್ನು ಹೊರಲ್ಲ ಸುಮ್ಮ ಅಂಬಿಕಾ ಸಂತೋಷ್ನು ಅಂದನು. ಅಂಬಿಕಾ ಹೋಗ ಹೋಗಿ ತಿರ್ಗಾಡ ಬಾ, ನಾ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಲ್ಲತ್ತನ. ಸಂತೋಷ ಉಪ್ಪಿಟ್ಟು ಮಾಡ್ಲತ್ತನ ಚಿಕ್ಕುಗೋಸ್ಕರ. ಮಿಕ್ಕೊಂದನ್ ಮಾಲ್ದಿ ಒಯ್ದನ. ಸ್ವಲ್ಪ ಆಕಿಂದು ಟ್ರೀಟ್ಮೆಂಟ್ ನಡ್ದದ್ರಿ, ಅದು ಪ್ರೆಗ್ನೆನ್ಸಿ ಅದು ಇದು ಆಲತ್ತಿತ್ತಲ್ಲ, ಹಂಗಂತ ಕೇಸಿನಿಲ್ಲ ಶ್ರೀ. ನೋಡು, ಒಬ್ರಿಗೊಬ್ಬರು ಹೆಲ್ಪ್ ಮಾಡ್ಬೇಕು, ಹೌದಿಲ್ಲ? ಪಾಪ ಅವ್ರಿಗೂ ಯಾರು ಇಲ್ರಿ. ಹೌದು, ಸ್ವಲ್ಪ ಸಾವ್ಕಾರ ಹರ ಆದವ್ರಿಗೆ ನನ್ನೋರು ತನ್ನೋರು ಅನ್ನೋರು ಯಾರಿಲ್ಲ, ಹೌದಿಲ್ಲ? ಹಂಗಂತ ಕೇಸಿಂದ್ರ ಪಾಪ ನಮಗೂ ಯಾರು ಇಲ್ಲ ಅಂತ ಕೇಸಿ ನೋಡ್ರಿ, ಒಬ್ಬರ ಕಷ್ಟನೂ ಒಬ್ಬರು ಅರ್ಥ ಮಾಡ್ಕೋಬೇಕಂತ ಕೇಸಿನ ಈಗ ನಾ ಆಕಿನ ಜೊತೆ ಹೋಗ್ಲಕತ್ತೀನಿ. ಸಂತೋಷ್ ಉಪ್ಪಿಟ್ಟು ಮಾಡತ್ತಾರ. ನಾನು ಈಗ ಚಾ ಬ್ರೆಡ್ ತಿಂದಿನಿ. ಹೋಗಿ ಕೇಸಿಂದ್ರ ಆಕಿನ ತೋರಿಸ್ಕೊಂಡು ಮಾಡ್ಕೊಂಡು ಬರ್ತೀನಿ. ಈಗ ಮನೆಗೆ 11 ಗಂಟೆಗೆ ಟ್ಯೂಷನ್ ಕಳಿಸ್ಬಿಡು ನೋಡಿ. ಹಾಂ, ಆಮ್ಯಾಗ ಮಿಕ್ಕು ಬರ್ತಾನೆ 11:30. ನಾ ಬಡ ಬಡ ಹೋಗಿ ಬಡ ಬಡ ಬರ್ತೀನಿ. ನೀ ಬಡ ಬಡ ಉಪ್ಪಿಟ್ಟು ಮಾಡಿ ನೋಡ. ಭದ್ರಪ್ಪ ಗರಂ ಗರಂ ತಿಂತೀನಿ. ಜಲ್ದಿ ಬರ್ತೀನಿ, ಒಂದು ತಾಸ್ನಾಗ ಬರ್ತೀನಿ ನಾ. ಹಾಂ.
ಆರಾಮ್ಸೆ 2-3
ಏನು?
ಆರಾಮ್ಸೆ ಬಾ ಅಂದ.
ಎಷ್ಟ್ ಇಲ್ಲಿ ನೋಡ್ರಿ, ಎಷ್ಟ್ರೆ ಬದ್ಮಾಶ. ಆ ಚಿಕ್ಕಿ ಏನಂದನು?
ಸಂಡೇಗೆ ಬಾ ಮಮ್ಮಿ, ನೀ ಆರಾಮ್.
ಸಂಡೆ ಇವ್ರು 18ಗೆ ಅವ ನೋಡ್ರಿ. ಒಟ್ಟಂದ್ರಿ ಅವ್ರ ಪಪ್ಪ ಇರ್ಬೇಕು ರೀ, ನಾ ಇರ್ಲಿ ಅಂದ್ರೆ ನಡೀತದ ನೋಡ್ರಿ ಅವ್ರಿಗೆ. ಆ? ಏನ್ಲೇ? ಏನಿಂದ ಮಾತ?
ಏನಿಲ್ಲ.
ನೋಡ್ರಿ ಹೆಂಗದ ನೋಡ್ರಿ.
ಈ ಬಕ್ಲು.
ನಾ ಭಾಬಿ ಹೊರಗೆ ಬಂದೀವಿ ನೋಡ್ರಿ, ಹೋಲಕತ್ತೀವಿ ಈಗ. ಮಸ್ತ್ ಅನ್ನತ್ತ ಮೆಟ್ರೋ ಸ್ಟೇಷನ್ ಕಡೆ ನಿಂತ. ಹಿಂಗದ ನೋಡ್ರಿ ಈಗ ಹೊರಗಿನ ವಾತಾವರಣ. ಹಾ ಭಾಬಿ. ಆಯ್ತು, ಈಗ ನೆಕ್ಸ್ಟ್ ನಮ್ದೇದ, ಈಗ ನೆಕ್ಸ್ಟ್ ಸ್ಟೇಷನ್ ನಮ್ದೇದ ಈಗ. ಆಯ್ತು, ಈಗ ನಮ್ದು ಮನಿ ಬರ್ತದ ಈಗ.
ನೋಡ್ರಿ, ಉಪ್ಪಿಟ್ಟಂತೂ ರೆಡಿ ಆಗ್ಯದ, ಮಸ್ತ್ ಐತೆ ಎಕ್ದಮ್. ಈಗ ಪಟಾಫಟ್ ನಾವು ಮೂರು ಮಂದಿ ನಾಷ್ಟ ಮಾಡ್ತೀವಿ. ಒಬ್ಬ ಮೊಬೈಲ್ ಒದ್ದಾಡಕತ್ತಾನೆ, ಈಗ ಉಳಿದವರು ಅವಂದ ಬೇರ.
ನೋಡ್ರಿ, ನಾ ಹೊರಗೆ ಹೋಗಿ ಬರತ್ತನ ಇವ್ರು ಮೂರು ಮಂದಿ ಏನ್ ಮಾಡ್ಯಾರ? ಆಶ್ರಿ ಆಶ್ರಿ ಅವ ಅಂದ್ರ ಸಂತೋಷ ಮಕ್ಕೊಲತ್ತಾನ, ಕೆಲಸ ಮಾಡ್ಕೊತತ್ತ. ಇವ್ರಿಬ್ರು ನೋಡ್ರಿ ಗೇಮ್ ಮಾಡ್ಕೋತ ಕೂತಾರ. ಮನಿ ನೋಡ್ರಿ ಈಗ ಹೆಂಗ್ ಇಟ್ಟು ಹೋಗಿದ್, ಇಷ್ಟು ಚಂದ ಮನಿ ಇಟ್ಟು ಹೋಗಿದ್. ಈಗ ಬರತ್ತಾನ ನೋಡ್ರಿ ಈಗ ಮನಿ ಹಾಲತ್ ಹೆಂಗಾಗ. ಈಗ ಇಷ್ಟು ಅಲ್ಲಿದಲ್ಲೇ ಕೂತಾರ ನೋಡ್ರಿ. ಈಗ ಉಪ್ಪಿಟ್ಟು ಮಾಡ್ಯಾರಂತ, ಈಗ ತಿಂದಾರ. ಈಗ ಅದನ್ನು ಉಪ್ಪಿಟ್ಟಿಗೆ ಇಷ್ಟು ಹಂಗೆ ಇಟ್ಟಾರ. ಹಿಂಗೆ ಯಾರೇ ಮಾಡ್ತಾರೇನ್ ಹೇಳ್ರಿ. ಈಗ ಇಷ್ಟು ಸಾಕ್ ಮಾಡ್ಬಿಡ್ತಾರ, ಈ ಸಿಕ್ಕಾಪಟ್ಟೆ ಸಾಕ್ ಮಾಡ್ಬಿಡ್ತಾರ ನೋಡಿ. ಈಗ ಇವಿಷ್ಟು ಮಾಡ್ಬೇಕು, ಈಗ ನಾನೇ ಮಾಡ್ಬೇಕ್ರಿ. ನನ್ ಹೆಂಗದ್ರ ಎಷ್ಟು ಬಿ ನಾ ಯಾರಿಗೆ ಒಳ್ಳೇದ್ ಮಾಡ್ಲಿರ್ ಮತ್ತೆ ನಂದು ಹಂಗೆ ಅದ ನೋಡ್. ನಾ ಅವ್ರ ಜೊತೆ ಯಾರು ಬರಲ್ಲ ಅಂತ ಪಾಪ ದಿನ ಅವ್ರ ಕೂಡ ಹೋಗೋದು ಬರೋದು ಮಾಡ್ಲಕತ್ತೀನಿ. ಸರ್ ನೀ ನೋಡ್ಕೋ ಅಪ್ಪ ಅನ್ನೋ ಹೋಗಿ ಬರ್ತೀನಿ ಅಂತಂದ್ರ ನೋಡ್ರಿ. ಈಗ ಹೆಂಗ್ ಮಾಡ್ಕೊಂಡು ಕೂತಾರ ನೋಡ್ರಿ ಈಗ ಮೂರು ಮಂದಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅನ್ನ ಇಟ್ಟಾಳ ಕುದ್ಲಿಕ್ಕೆ. ಈಗ ಮಮ್ಮಿ ತೊಳಿತಾಳ ಭಾಂಡ. ಇಲ್ಲ ಮಮ್ಮಿ?
ಭಾಂಡೆ ಬಂದ್ ಬಂದ್ ಮಾಡ್ಬೇಕಲ್ರಿ. ಇಟ್ಟು ಮನಿನೂ ಎಲ್ಲ ಚಂದ ಸ್ವಚ್ಛ ಮಾಡೀನ್ರಿ. ಮತ್ತಂದ್ರ ಮತ್ತೊಮ್ಮೆ ವಾಪಸ್ ಉಪ್ಪಿಟ್ಟು ಗರಂ ಮಾಡ್ಕೊಂಡಿನಿ, ಅನ್ನಕ್ಕೆ ಇಟ್ಟಿನಿ. ಬಟ್ಟ ಪಟ ಕುಕ್ಕರ್ ತೊಳಕಿಸ ಅನ್ನಕ್ಕೆ ಇಟ್ಟಿನಿ. ಈಗ ಇಟ್ಟು ಭಾಂಡೆ ತೊಳ್ಕೊತೀನಿ. ಭಯ್ಯ ಭಾಬಿನೂ ಈ ಕಡೆ ಬಂದಾರ ಊಟ ತಗೊಂಡು. ಲೇಟ್ ಐತಲ್ಲ, ಅವ್ರ ಜೊತೆನೇ ನಾ ಹೋಗಿದಲ್ಲ, ಇವತ್ತೇ ಅಡಿಗೆ ಮಾಡ್ತೀನಿ ಅನ್ಕೋತ ಕೂತ್ರು. ಅನ್ನಕ್ಕರ ಇಟ್ಟಿನಿ. ಏನೇನೋ ತೊಂದರ ತವ್ರು, ಪನೀರ ಮತ್ತಂದ್ರ ದಾಲ್ ಮಖನಿ, ಚಪಾತಿ ಏನೋ ತೊಂದರ ನೋಡ. ಈಗ ಊಟಕ್ರೆ ಬೇಕಲ್ಲ ಪ್ಲೇಟ್. ಇವ್ರು ಬರತ್ತನ ಇವ್ರಿಗೆಲ್ಲ ಪೂರಾ ಮನಿ ಫುಲ್ ಖಾಣ ಘಾಣ ಎತ್ತಿಟ್ಟಿರು. ಬಡ ಬಡ ಮಾಡ್ಕೊಲತ್ತೀನಿ ಎಲ್ಲ.
देखिए, बना दिया, इतनी जल्दी इतना कुछ बना दिया।
ये सब ऐसे बनता है।
फूफा जी।
हाँ।
फूफा जी।
ये नहीं डालेंगे। ಈಗ ಭಾಬಿ ಭಯ್ಯ ಬಂದಾರ ನಮ್ಮ ಮನೆಗೆ. ನಾನ್ ತೊಗೊಂಡ್ ಬಂದಾರ, ಪನ್ನೀರ್ ತೊಗೊಂಡ್ ಬಂದಾರ, ಚಟ್ನಿ ವಿತ್ ದಾಲ್ ಮಖ್ನಿ ತೊಗೊಂಡ್ ಬಂದಾರ. ನಾ ಏನು ಮಾಡಿನ, ಮತ್ತು ಸಾಲೆಡ್ನು ತೊಗೊಂಡ್ ಬಂದಾರ. ನಾ ಮನ್ಯಾಗ ಏನು ಮಾಡಿನ ಅಂದ್ರೆ ರೈಸ್ ಮಾಲ್ದಿ ಪ್ಲಸ್ ಅಂದ್ರೆ ಏನಂತಾರೆ ಉಪ್ಪಿಟ್ಟು ನಾವು ಮಾಡ್ಕೊಂಡಿವಿ ನೋಡ್ರಿ. ಈಗ ನಾವೆಲ್ಲರೂ ಕೂತೀವಿ ಊಟಕ್ಕೆ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್.
हम रेडी है।
ಇನ್ನ अभी मैंने स्टार्ट ही नहीं किया. ನೋಡ್ರಿ, ನಾ ಇನ್ನ ಹೇಳ್ಬೇಕಲ್ಲತ್ತೀನಿ. ಎಲ್ಲರೂ ಊಟ ಮಾಡಕ್ ರೆಡಿ ಇದ್ದೀರಿ? ಎಲ್ಲರೂ ರೆಡಿ ಅರ? ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್ರೀಗ.
ಊಟ ಮಾಡಿ ರೆಡಿ है.
ಹಾ, ಊಟ ಮಾಡಿ ರೆಡಿ. ಊಟ, ಓಹೋ, ಎಲ್ಲರೂ ಊಟ ಮಾಡಮ್ ಬರ್ರಿ.
ಎಲ್ಲರೂ ಊಟ ಮಾಡಿ, ಊಟ ಮಾಡಿ ಊಟ ಮಾಡಿ ಬರ್ರು.
ಎಲ್ಲರೂ ಊಟ ಮಾಡಾಮಿ ಬರ್ರಿ.
ಎಲ್ಲರೂ ಊಟ ಮಾಡಾಮಿ ಬರ್ರಿ.
ಹಾ, ಬರ್ರಿ.
और ನೀರ್.
ಹಾ, ನೀರ. ನೋಡ್ರಿ, ಈಗ ಆರಾಮ್ಸೆ ಎಲ್ಲರದು ಶಿಸ್ತನತ್ತ ಊಟ ಅದು ಎಲ್ಲ ಆಗ್ಬಿಟ್ಟದ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಲ್ಲಕತ್ತೀನಿ. ಮುಂಜಾನೆ ಹಿಡ್ದು ಓಡಾಡೋದು ಓಡಾಡೋದು ಹಾಗೆ ಸಂತೋಷ ಇದ್ದಿದ್ದಕ್ಕೆ ಭಾಬಿ ಜೊತೆ ನಾನು ಹೋಗಿದ್ದೆ. ಸಂತೋಷ ಅಂದ್ರೆ ಸ್ವಲ್ಪ ಹೊರಗೆ ಹೋಗಿ ಹೋಗಿ ನೀನು ತಿರ್ಗಾಡ್ ಬಾ ಅಂದರು. ಹಂಗಂತ ಕಿಸೇನ್ರ ಹೋಗಿದ್ದ ಅವ್ರ ಜೊತೆ ಹಾಸ್ಪಿಟಲ್ಗೆ. ಮನೆಗೆ ಬರ್ಬೇಕಂದ್ರೆ 3 ಆಗ್ಬಿಟ್ಟಿತ್ತು ರೀ ಟೈಮ್. ಯಾವಾಗ ಹೋಗಿದ್ವಿ ನಾವು? 11ಕ್ಕೆ ಹಂಗೆ ಹೋಗಿದ್ವಿ, 11, 11:30 ಹಿಂಗೆ ಹೋಗಿದ್ವಿ. ಮನೆ ಬರ್ಲಿಕ್ಕೆ ಲೇಟ್ ಆಯಿತು. ಸೊ ಅವ್ರನ್ನೂ ಹೊರಗೆ ನಿಂತೆ ಊಟ ಪ್ಯಾಕ್ ಮಾಡಿಸ್ಕೊಂಬಂದ್ರು. ಮತ್ತು ನಂಗೆ ಮನೆಗೆ ಬಂದು ಅಡುಗೆ ಮಾಡೋದು ನಂಗೇನು ಅನಿಸ್ತು, ಜಲ್ದಿ ಬರ್ತೀವಿ, ಹಿಂಗೆ ತೋರಿಸ್ಕೊಂಡು ಹಿಂಗೆ ಬರ್ತೀವಿ ಅಂತ ಹೋಗ್ಬಿಟ್ಟಿತ್ತು ರೀ. ನಾಕೇನು ಸಂಗಡ, ಬಟ್ ಲೇಟ್ ಆಗ್ತದೆ ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ. ಮತ್ತು ಮನೆಗೆ ಬಂದು ಬಡ ಬಡ ಎಲ್ಲ ಸಾಮಾನೆಲ್ಲ ಸೆಟ್ ಮಾಡಿ, ಎಲ್ಲ ಕಿಟ್ಟು ಬಡ ಬಡ ಭಾಂಡೆ ತಿಕ್ಕೊಂಡೆ. ಎಲ್ಲರೂ ಕಲ್ತು ಚಂದನಂತ ಮಸ್ತನಂತ ಊಟ ಮಾಡಿದೆ, ಎಲ್ಲ ಆಯಿತು. ಚಿಕ್ಕು ಮಿಕ್ಕು ಟ್ಯೂಷನ್ ಟೈಮ್ ಆಗಿತ್ತು, ಹೋಗಿ ಅವ್ರ ಪಪ್ಪ ಬಿಟ್ಟು ಬಂದು ಈಗ ಮಕ್ಕೊಂಬಿಟ್ಟಾರ ನೋಡ್ರಿ. ಈಗ ಅವನಿಗೂ ಯಾಕೋ ತಲೆ ಬಕ್ಕು ಶಿಡ್ಲಿದ್ದದ, ಯಾಕಂದ್ರೆ ನೀನು ರಾತ್ರಿ ಆಫೀಸ್ನಾಗ ಪಾರ್ಟಿ ಆಗಿತ್ತಲ್ರಿ, ಅದ್ರ ಮಹಿಮೆ ನೋಡ್ರಿ ಇದು. ಈಗ ನನಗೂ ಸ್ವಲ್ಪ ವಿಡಿಯೋದ ಕೆಲಸ ಅದ, ಈಗ ನಾನು ಅವೆಲ್ಲ ಮುಗಿಸ್ಕೊಂಡ್ಬಿಡ್ತೇನೆ. ನಿಮ್ಮೆಲ್ಲರಿಗೆ Ambika Santosh kutumba videos ಹ್ಯಾಂಗಲ್ಲತ್ತಂತ ನೀವೆಲ್ಲರೂ ನನಗೆ ಹೇಳಬೇಕು. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಮಕ್ಕೊಂಬಿಟ್ಟಿದ್ರಿ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ರಲ್ಲ 4:30, ನಾ ಸೀದಾ ಡೈರೆಕ್ಟಾಗಿ ಮಕ್ಕೊಂಬಿಟ್ಟಿದ್ದೆ. ನಾನು ಸಂತೋಷ ಇನ್ನಾಗೆ ಎದ್ದೀನಿ. ಸಂತೋಷ್ ಚಾ ಕೇಳ್ಯಾರ, ಅವ್ರಿಗೋಸ್ಕರ ಸ್ವಲ್ಪ ಕರಿ ಚಾ ಬೇಕಂತ ಅವ್ರಿಗೆ ತಲೆ ಶಿಡ್ಲಿತ್ತು, ಸ್ವಲ್ಪ ಕರಿ ಚಡನ ಇಟ್ಟೆ ನೋಡ್ರಿ. ನಾಳೆ ಊಟ ಗೀಟ ಇನ್ನೂ ಎಲ್ಲ ಅದ. ಮಿಕ್ಕೋಣಗ ಟ್ಯೂಷನ್ನಿಂದ ಬಂದೀಗ ಮಾಲ್ದಿ ತಿನ್ಕೋತ ನಿಂತ. ಏನು ಅನ್ನ ಅನ್ನ ಉಣ್ಲತ್ತಾನ ಅಂದ್ರೇನು ದಾಲ್ ಮಖ್ನಿ ರೈಸ್ ತಿನ್ಲತ್ತಾನ ರೀ ಅವ. ಇವ ಏನೋ ಅವ್ರ ಪಪ್ಪ ಏಲಾಗೋದು ಓಲಾಗೋದು ಮಾಡ್ಕೋತ ನಿಂತ ನೋಡಿ. ಮನೆ ಹಾಲತಿ ಹಿಂಗದ ನೋಡ್ರಿ. ನನಗರೆ ಒಂದು ಸೌಂಡ್ ಕೈ ಕಾಲು ಬ್ಯಾನ ಚಂದ. ನಾ ಜಾಸ್ತಿ ಓಡಾಡಲ್ಲ, ನಾ ಭಾಳ ಕಮ್ಮಿ ಓಡಾಡ್ತೀನಿ ರೀ ಹೊರಗೆ. ಓಡಾಡ್ದಂದ್ರೆ ನನಗೆ ಹಿಂಗೆ ಆಗ್ತದೆ ನೋಡ್ರಿ. ಏನೈತಿ ಇದಕ್ಕೆ ಇಂಡಕ್ಷನ್ಕ ಹಿಂಗದ ನೋಡ್ರಿ. ಈಗ ಬಡ ಬಡ ಈಗ ಸಂತೋಷಕ್ಕೆ ಚಾ ಮಾಡಿಕೊಡ್ತೇನೆ. ನಿಮ್ಮ ಚಿಕ್ಕು ಮಿಕ್ಕು ಹೋಮ್ವರ್ಕ್ ಮಾಡಿಸ್ಬೇಕು ಅದೇ ಆಗೈತಿ ನೋಡ್ರಿ. ಚಾ ಮಾಡ್ಕೊಂಬಂದಿನಿ. ಸಂತೋಷನ ಇಬ್ರಿಗೆ ಚಾ ಕುಡಿತೀವಿ. ಅಣ್ದವ್ರೀಗ ಓದ್ತಾರೆ. ಓಕೆನಾ?
हाँ, ಈಗ
ತಿನ್ನು ಮನ ರಸ್ ಅದ, ಬಿಸ್ಕಿಟ್ ಅದ, ಬ್ರೆಡ್ ಅದ, ಊಟ ಅದ. ಮನ್ಯಾಗ ಏನಿಲ್ಲ, ಏನಿಲ್ಲ ನಮ್ಮ ಮನ್ಯಾಗ. ಅದ ನಿಮ್ಮ ಕಡೆ ತಿನ್ನೋದಾಗಲ್ಲ ಅಂತೇಳಿ. ಚಾಕ್ಲೇಟ ಹೆಂಡಿ ತಿನ್ನು ಎಲ್ಲಾರ ಒಂದಿಟ್ಟು ಹೋಗಿ.
ಸಿಗಲ್ಲ.
ಬರೇ ಇದೆ ನೋಡ್ಬೇಕು ನೋಡ್ರಿ. ನೋಡ್ರಿ, ಈಗ ಇಬ್ರು ಚಿಕ್ಕೋಣ ಮಿಕ್ಕೋಣ ಓದ್ಲಕತ್ತಾರ. ನಾನು ಅಂದ್ರೆ ಸ್ವಲ್ಪ ಸ್ನಾನ ಮಾಡ್ಕೊಂಡ್ರಿ. ಯಾಕೋ ನಮ್ಮ ಮೈ ಭಾಳ ವಜ್ಜಿ ವಜ್ಜಿ ಅಲಾಗತ್ತದ, ಹಿಂಗೆ ಸುಸ್ತು ಸುಸ್ತಾಗಲ್ಲ ಏನಾಗತ್ತದೇನೋಪ್ಪ ನನಗರ ಇವತ್ತೇನು ಗೊತ್ತಾಗಲ್ಲಾಗ್ಯದ. ಯಾರು ಏನು ಮಾಡಕತ್ತಾರ ಅನ್ನೋದು ಭೀ ನಮಗೆ ಗೊತ್ತಿಲ್ಲ ನೋಡ್ರಿ. ನಾವೇನು ಯಾರಿಗೇನು ತಪ್ಪದೇನು ಮಾಡಂಗಿಲ್ಲ. ಅಲ್ಲಿ ಇಲ್ಲಿ ಏನಾರೇ ಏನಂತಾರಲ್ಲ, ಕೆಲವೊಂದು ಜನ ಅಂತಾರೆ, ನಿಮಗೆ ಹಂಗೆ ಮಾಡ್ಯಾರ, ನಿಮಗೆ ಹಿಂಗೆ ಮಾಡ್ಯಾರ ಅಂತ. ನೋಡ್ರಿ, ಅವ್ರು ಏನೇನು ಮಾಡ್ಯಾರ ಏನೇನು ಬಿಟ್ರೆ ನನಗೆ ಗೊತ್ತಿಲ್ಲ. ಅವ್ರಿಗೆಲ್ಲ ದೇವರೇ ನೋಡ್ಕೊಳಕ್ಕೆ ನಾ ಸುಮ್ಮ ಬಿಟ್ಬಿಟ್ಟಿನಿ. ನಮ್ಗೆ ಅವೆಲ್ಲ ಬೇಕು ಭೀ ಆಗಿಲ್ಲ ಅನ್ಕೇಸ್ ಅಂತದ್ದು ನಮ್ಮ ತಲೆಗೆ ಬರಲ್ಲ. ನಮ್ಮ ತಂದೆ ತಾಯಿನೂ ಕಲ್ಸಿಲ್ಲ, ನಮ್ಮ ಅತ್ತೆ ಮಾವನೂ ಕಲ್ಸಿಲ್ಲ. ಅಂಥವೆಲ್ಲ ನಮಗೆ ಹಲ್ಕಟ್ ಚಟಗಳ್ನು ನಮಗೆ ಬರಂಗಿಲ್ಲ. ನಾವೆಲ್ಲ ಡೀಸೆಂಟ್ ಫ್ಯಾಮ್ಲಿದವ್ರು ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾರಿಗೆ ಏನು ಮಾಡೀವೋ ನನಗೆ ಗೊತ್ತಿಲ್ಲ. ಸೊ ಒಬ್ಬರಿಲ್ಲದ್ರೆ ಒಬ್ಬರು ಆರಾಮ್ ತಪ್ತದ್ರಿ. ನಮ್ಮ ಮನ್ಯಾಗ ಏನಾಲತ್ತದೆ ನಮ್ಗೆ ಅದು ಗೊತ್ತಾಗಲ್ಲಾಗ್ಯದ. ಸೊ ಈಗ ನೋಡಮ್ರಿ ಏನೇನಾಗ್ತದ ಮುಂದಿನ ಕಾರ್ಯಕ್ರಮ. ಚಿಕ್ಕು ಮಿಕ್ಕೊಂಡ ಓದ್ಲತ್ತಾರ. ನಾನು ಜಸ್ಟ್ ಸ್ನಾನ ಗೀನ ಮಾಡ್ಕೊಂಡಿನಿ. ಒಂದು ಸ್ವಲ್ಪ ಕಸ ಗುಡಿಸ್ಕೊಂಡು ಈಗ ಇವೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಮಾಡ್ಸಿಡ್ತೀನಿ. ಮಧ್ಯಾಹ್ನ ಮಾಡಿಸಿದಿಲ್ಲ, ಮತ್ತು ಮಕ್ಕೊಂಡಾಗ ಚಿಕ್ಕಿ ಮಿಕ್ಕಿ ಬಂದೀಗ ಮತ್ತೆ ವಾಪಸ್ ಹಾಗೆ ಮಾಡ್ಯಾರ. ಸಂತೋಷ್ ಅವ್ರು ತೆಳಗೆ ಹೋಗಿದ್ರು. ಅದು ಇದು ಹೆಸರು ಬ್ಯಾಳಿ ತೊಗೊಂಬರ್ತೀನಿ, ನಾ ಸಾರು ಮಾಡ್ತೀನಿ, ಇರ್ಲಿ ಬಿಡು ಅಂತಂದ್ರೆ ಈಗ ಅವರು ಬಂದರು. ಈಗ ಬ್ಯಾಳಿ ತೊಗೊಂಬಂದಾರ. ಮತ್ತಂದ್ರೆ ಈಗ ಫ್ರೂಟಿನೂ ತಂದಾರ. ನೋಡ, ಫ್ರೂಟಿ ಕುಡಿತೀನಂದ ಫ್ರೂಟಿ ತಂದಾರ. ಈಗ ಅವ್ರು ಮಾಡ್ಕೋತಾರ, ಇಬ್ರು ಓದ್ಕೋತಾರ. ನಾ ಬಟ್ಟೆ ಎಲ್ಲ ಮಡ್ಚ್ಕೊಂಡು ಇವೆಲ್ಲ ಹಾಸಿಗೆ ಪಾಸಿಗೆ ಮಡ್ಚಿಡ್ತೀನಿ. ಭಾಂಡೆ ಗಿಂಡೆ ಎಲ್ಲ ಬೇಕಾದ್ರೆ ಆಮೇಲೆ ತಿಕ್ಕೋತೀನಿ. ಇನ್ನು ರೈಸ ಉಪ್ಪಿಟ್ಟು ಅದು ಎಲ್ಲ ಅದ. ಸಂತೋಷ ಎಲ್ಲ ಥರ ಸಾಕು ಬಿಡು ಅಂಬಿಕಾ, ಇನ್ನು ರೈಸ್ ಇನ್ನ ಮನಾರ್ ಅದಾರ. ಈಗ ಇನ್ನು ಮನಾರ್ ರೈಸ್ ಉಳ್ದದ, ಅದಿಷ್ಟು ಈ ಟೈಮಿಗೆ ಸಾಕಾಗ್ತದೆ. ಇವೆಲ್ಲ ತೊಳ್ಕೊಂಡು ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ಇಷ್ಟೇ ಅದ ನೋಡ್ರಿ. ಅವ್ರ ಮೂರು ಮಂದಿ ಡಿಸ್ಕಷನ್ ನೋಡ್ರಿ ಅವ್ರದ್ದು ಹೆಂಗೆ ನಡ್ದದ ಈಗ. ಅವ್ರ ಪಪ್ಪಾಗಂದ್ರೆ ಏನು ಅವ್ರಿಗೆ ಏನು ಇದನ್ನೇ ಇಲ್ಲ, ಅವ್ರಿಗೆ ಅಂಜಿಕೆ ಅನ್ನೋದೇ ಇಲ್ಲ ನೋಡ್ರಿ ಅವ್ರಿಗಿಬ್ಬರಿಗೆ. ಈಗ ನೋಡ್ರಿ, ಈಗ ಇಬ್ರು ಅಣ್ಣದವ್ರು ಓದ್ಲತ್ತಾರ, ಹಂಗೆ ಜಗಾನು ಆಡ್ಲತ್ತಾರ. ಸಂತೋಷ ಉಳ್ಳಾಗಡ್ಡಿ ಟಮಾಟೆ ಹಾಕೊಂಡಾರ, ಬ್ಯಾಳಿ ಮಾಡೋ ಸಲ ಅದು ಫ್ರೂಟಿ ತೆಗೆದು ಕೊಡು. ಅವ್ರಿಬ್ಬರಿಗೆ ಈಗ ಹೋಳಿಗೆ ಬೀಳ್ತಾವ. ಸಂತೋಷ್ ಕೈ ತಗೊಂಬರ್ಬೇಕು, ಅವ್ರಿಬ್ಬರಿಗೆ ಹೋಳಿಗೆ ಬೀಳ್ತಾವ. ನನಗೆ ಗೊತ್ತಾಲತ್ತದ. ಏ, ಯಾರಿಗೆ ತಂದಿದ್ದೀನಿ, ಯಾರು ಕುಡ್ಲಿತ್ತಾರ. ಅವ್ರಿಬ್ರು ಕೇಕ್ ತಿಂದಾರ ಈಗ ಆಲ್ರೆಡಿ 20-20 ರೂಪಾಯಿದು. ನಾನು 20 ರೂಪಾಯಿ ಜ್ಯೂಸ್ ಕುಡ್ಲಿಕ್ಕೆ. ಹೌದು, ಯಾರು ತಿಂದ್ರಿ ಈಗ ನನ್ನ ಮುಂದೆ? ಆ? ನನ್ನ ಮುಂದೆ ನೀ ತಿನ್ಲಿಲ್ಲ?
ನಾ ಅರ್ಧ ಅರ್ಧದಾಗಿನ ಬಿ ಅರ್ಧ ತಿಂದೆ.
ಹೌದು.
ಇಲ್ಲ ಮಿಕ್ಕಿ?
ನೋಡು ನೋಡು. ಹ್ಮ್.
ಆಯ್ತು, ನಾಳೆ ಕೆಲಸ.
ಅರೆ.
ಎಲ್ಲ ತಿಂದಾರ ಈಗ ಅವ್ರು ಆಲ್ರೆಡಿ ಈಗ. ಯಪ್ಪ, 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 ಯಪ್ಪ. ಮಾಡ್, ಬಡ ಬಡ ಕೆಲಸ ಮಾಡ ಈಗ, ಬಡ ಬಡ ಈಗ. ಅವ್ನು ನೋಡ್ರಿ ಈಗ ಎಲ್ಲದನ್ನೇನು ಹಿಂದಿ ನೋಡ್ಬೇಕು ಎಲ್ಲದ.
ನೋಡು. ಅನ್ನ ತೆಗೆದ್ಬಿಡು, ಕುಕ್ಕರ್ದಾಗೆ ಮಾಡ್ಬಿಡು. ಕುಕ್ಕರ್ದಾಗ ಫಟ ಫಟ ಆತು, ಕುಕ್ಕರ್ದಾಗೆ ಮಾಡು. ನೋಡ್ರಿ, ಎದ್ರಾಗ ಮಾಡ್ಲು ಎದ್ರಾಗ ಮಾಡ್ಲು ಅನ್ಕೋತ ನಿಂತಾನೆ ನೋಡ್ರಿ. ಅವ ಸಂತೋಷ್ ಮನ್ಯಾಗಿದ್ದರೆ ನನಗೆ ಭಾಳ ಹೆಲ್ಪ್ ಮಾಡ್ತಾನೆ ರೀ. ಆದ್ರೆ ಒಂದೊಂದು ಸಲ ನಾಟಕ ಮಾಡ್ತಾನೆ ರೀ ಅಷ್ಟೇ, ಮತ್ತೇನಿಲ್ಲ. ಮುಂಜಾನೆ ಜರ ಜಾಸ್ತಿನೇ ಹೆಂಗೋವರ್ ಆಗಿತ್ತತ್ತ ಅವನಿಗೆ ಮುಂಜಾನೆ ಆಗಿತ್ತು, ನನಗೆ ಈಗ ಆಗ್ಲಕತ್ತ. ಹ್ಞೂ. ಶ್ರೀ, ಇವರಿಬ್ರು ಭಾಳ ಅತಿಯಾಗಿ ಜಗಳ ಆಡ್ಲತ್ತಾರ. ಇವ್ರದ್ದು ಏನು ಹ್ಯಾಂಡಲ್ ಮಾಡ್ತೀನಿ ನೋಡು, ನನಗರೆ ಏನೋ ಗೊತ್ತಿಲ್ಲ ನೋಡೋರು. ನೋಡ್ರಿ ಈಗ ಸಂತೋಷ್ ಅವರು ಮಸ್ತ್ ನತ್ತೀಗ ಬ್ಯಾಳಿ ಮಾಡ್ಯಾರ ನೋಡ್ರಿ. ಈಗ ಇದು ಹೈದ್ರಾಬಾದ್ ಕಡೆಗೇನು ಪಪ್ಪು ಅಂತಾರಲ್ರಿ, ಅವ್ರು ಅವ್ರು ಮಾಡ್ತಾರ ನೋಡು, ಅದೇ ಸೇಮ್ ಅದೇ ಸ್ಟೈಲ್ನಾಗ ಮಾಡ್ಯಾರ ನೋಡ್ರಿ. ಮತ್ತಂದ್ರೆ ಈಗ ರೈಸ್ ಅದ, ಮತ್ತು ಉಳ್ಳಾಗಡ್ಡಿ ಚಟ್ನಿ, ಮತ್ತು ಮೊಸರು, ಮಾಲ್ದಿ ರೊಟ್ಟಿ ಎಲ್ಲ ಅದ. ನನಗೆ ರೇಟ್ ಹಶು ಎಲ್ಲ, ನಾರೇ ಉಂಡ್ರೆ ಉಂಡ, ವಲ್ಲರ್ ಒಂದ್ರ ವಲ್ಲಲ್ಲತ್ತೀನಿ. ಈಗ ಮೂರು ಮಂದಿ ಸಾಬರಿಗೆ ಊಟ ಹಾಕ್ಕೊಡ್ತೇನೆ ನೋಡ್ರಿ. ನನಗೆ ಯಾಕೋ ಒಲ್ಲ ಅನ್ಸ್ಲತ್ತ ಜೀವನ. ಈಗ ಜ್ಯೂಸ್ನು ಕುಡ್ದೀನಿ, ಈಗ ನನಗೆ ಆಗಲ್ಲ ಈಗೇನು.
ಬರ್ರಿ ಊಟ ಮಾಡಮು. ಬ್ಯಾಳಿ ಮಾಡಿ ಶಿಸ್ತತೆ ನಾರ ತೊಗರಿ ಬಳಿ, ತೊಗರಿ ಬಳಿ.
ಏ, ಹೆಸರು ಬ್ಯಾಳಿ ಅಂತಾರ ಅದಕ್ಕೆ.
ಅಚ್ಚಾ, ದುಲಾವ.
ಹಾಂ, ಸೊಪ್ಪಿ ತಗ್ಗಿ ಇರ್ತದಲ್ರಿ ಯೆಲ್ಲೋ ಕಲರ್, ಅದು ಹೇಳತ್ತನ್ರಿ ಅವ. ಸೊ ಈಗ ಊಟ ಮಾಡ್ತಾರ ಇಬ್ರು. ನನಗರೆ ಒಟ್ಟ ಒಲ್ಲ ಅನಿಸ್ಲತ್ತದ ಊಟ, ಹೊಟ್ಟೆ ಫುಲ್ ಪ್ಯಾಕ್ ಪ್ಯಾಕ್ ಅದ. ಸಂಜೆ ಟೈಮ್ನಾಗೆ ಉಂಡಿದ್ದ ನಾಲ್ಕಕ್ಕೆ ಹಂಗೆ. ಅದ್ರ ಬೇರೆ ಒಂದು ಕಪ್ ಚಹಾ ಕುಡ್ದಿದ್ದ, ಆಮೇಲೆ ಮತ್ತು ಒಂದು ಬಾಟಲ್ ಜ್ಯೂಸ್ ಕುಡ್ದಿದ್ದೆ ನಾ, ಒಂದು ಮಾಜಾ ಬಾಟಲ್ ಕುಡ್ದಿದ್ದೆ. ಇವನಿಗೆ ಊಟ ಮಾಡೋದಿಲ್ಲ ಅಂತ. ನೀ ಮಗನ ಇವತ್ತು ನೀ ಹೇಳ್ಬೇಕು ಊಟ ಮಾಡಕ್ಕೆ, ನೀನು ಹಿಂಗದ ನಿನ್ನ ಹಣೆಬಾರ, ನಿಮ್ಮ ಪಪ್ಪ ನಂದ ನಿನ್ನ ಹೋಳ್ಗಿನೇ ಹಾಕ್ತೀನಿ ಅಂದನ ಅವ ಮಾಡಲಿ ರೀ. ಮಕ್ಕಳಿಗೆ ಒಂದೊಂದು ಟೈಮ್ನಾಗ ಅವ್ರು ಕೇಳಿದೆಲ್ಲ ನಾವು ಮಾಡ್ಕೊಂಡು ಕೂತಾರ, ಅವ್ರ ತಲೆ ಮ್ಯಾಗ ಹುಚ್ಚು ಹೋಯ್ತಾರೆ ಅಂತ ಅದು ಬರಬರದ. ಅದಕ್ಕೆ ನಾವು ಚಿಕ್ಕುಮಿಗೂ ಸಲ್ಗಿ ಕೊಡಲ್ಲ ನಾವು. ಹೌದಿಲ್ಲ ಚಿಕ್ಕು? ಹಿಂಗದ ನೋಡಿ ನಮ್ಮ ಪ್ರೊಸೀಜರ್. ಈಗ ಅವ್ರಿಬ್ರು ಊಟ ಮಾಡಕತ್ತಾರ. ಅವ್ರದೆಲ್ಲ ಊಟ ಆದ್ಬಾಕ ಮಸ್ತನತ್ತವೆಲ್ಲ ಕಸ ಗಿಸ ಗುಡಿಸ್ಕೊಂಡು ಎಲ್ಲ ಚಂದ ಹಾಡಿಸಿ ಮಾಡಿ ಎಲ್ಲ ಭಾಂಡೆ ಗಿಂಡೆ ತೊಳ್ಕೊಂಡು ಮಾಡ್ಕೊಂಡು ಶಿಸ್ತಾಗಿ ನಾನು ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಓಕೆ, ನೀವು ಮಾಡ್ರಿ ಊಟ ಅದು. ನೋಡ್ರಿ ಈಗ ಎಲ್ಲರದ್ದು ಇವ್ರದ್ದು ಊಟ ಆಗ್ಯದ. ಈಗ ವಲ್ ವಲ್ ಅನ್ಕೋತೆ ಮತ್ತೊಂದು ಗಂಗಾ ಅಣ್ಣ ಜಡ್ದೆ ಬಿಟ್ಟನ್ ಲಾಸ್ಟಿಗೆ, ಬಿಡ್ಲಿಲ್ಲ ರೀ ಅವ. ನನಗೆ ಯಾಕೋ ಒಂಥರ ಸುಸ್ತು ಸುಸ್ತು ಆಗ್ಲಕತ್ತದ ಬೆನ್ನೆಗೆ. ನನಗೆ ನೀನು ಇಂಜೆಕ್ಷನ್ ಹತ್ತವಲ್ಲ ಇಬ್ರು ಸಿಜ್ರಿಂಗ್ ಆದಾಗ ಅವು ಯಾವಾಗ ಅವಾಗ ನನಗೆ ಭಾಳ ಬ್ಯಾನೆ ಆಗ್ತದಿಲ್ಲ ಶ್ರೀ? ನಂಗೆ ಒಂದೊಂದು ಸಲ ಭಾಳ ಬ್ಯಾನೆ ಆಗ್ತದ, ತ್ರಾಸ ಆಗ್ಲತ್ತದಲ್ರಿ ನನಗೆ. ಬುಕ್ಕುಳು ಅಂದ್ರೆ ಬುಕ್ಕು ತ್ರಾಸ ಆಗ್ತದ. ಹಂಗಂದ್ಕಿಸ ನಂಗೆ ಒಂಥರ ಸಟ್ ಸಟ್ ಹುಡ್ಲಿಕತ್ತದ ನನಗೆ ಎಲ್ಲಿ ಅದು ಬೆನ್ನು ಅನ್ಸೋನು. ಎಲ್ಲರದು ಊಟ ಆಗ್ಯದ. ನನಗೆ ಊಟ ಮಾಡೋಷ್ಟು ಹಿಮ್ಮತ್ತಿಲ್ಲ. ಒಂದು ಪೇನ್ ಕಿಲ್ಲರ್ ತಿಂದಿನ. ಈಗ ಮಕ್ಕೋಬೇಕತ್ತಲ್ಲತ್ತೀವಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್. ಹೌದಿಲ್ಲ? ಇರೋದೇ 4 ದಿನದ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು
ನಮ್ಮವರು.
ನಮ್ಮವರು ಅಂತ ಹೇಳ್ಕೋತ
ಬಾಯ್ ಬಾಯ್.
ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ ಇದೇ ರೀತಿ Ambika Santosh kutumba ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೋತ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ಲತ್ತೀವಿ.